ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಗರ್ಭಾಧಾನ ಸಂಸ್ಕಾರದ ಸಾಧ್ಯತೆಗಳನ್ನು ಇನ್ನಷ್ಟು ಹೆಚ್ಚಿಸುವಂಥ ಸಂಸ್ಕಾರನೇ ಈ ಎರಡನೇ ಸಂಸ್ಕಾರವಾದ ಪುಂಸವನ ಸಂಸ್ಕಾರ. ಪ್ರೆಗ್ನೆನ್ಸಿ ಕನ್ಫರ್ಮ್ ಅಂದರೆ ಕನ್ಸೀವ್ ಆಗಿರೋದು ಕನ್ಫರ್ಮ್ ಆದಮೇಲೆ ಮಾಡುವಂಥ ಒಂದು ಸಂಸ್ಕಾರ. ಮೂರನೇ ತಿಂಗಳಲ್ಲಿ ಮಾಡಬೇಕಾದಂಥ ಸಂಸ್ಕಾರ ಇದು. ತುಂಬ ಜನ ಅಂದರೆ ಈ 16 ಸಂಸ್ಕಾರಗಳ ಬಗ್ಗೆ ಅಷ್ಟೋ ಇಷ್ಟೋ ಗೊತ್ತಿರೋ ಅಂಥವ್ರು, ಈ ಎಲ್ಲ ಸಂಸ್ಕಾರಗಳನ್ನು ಮಾಡುವಂಥವ್ರು ತುಂಬ ಜನ ಗಂಡು ಮಗುವಿಗಾಗಿ ಈ ಒಂದು ಸಂಸ್ಕಾರನ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಇದೊಂದು ಶುದ್ಧ ತಪ್ಪು ಕಲ್ಪನೆ. ಯಾಕೆ ಅಂದರೆ ಪುಂ ಅಂದರೆ ಬಲ, ಶಕ್ತಿ ಅಂತ ಅರ್ಥ. ಸವನ ಅಂದರೆ ಹಿಂಡುವಿಕೆ ಅಂತ ಅರ್ಥ. ಗರ್ಭಿಣಿಗೂ ಮತ್ತು ಗರ್ಭಕ್ಕೂ ಶಕ್ತಿಯನ್ನು, ಬಲವನ್ನು ಹಿಂಡುವಿಕೆಗಾಗಿ ಮಾಡುವ ಸಂಸ್ಕಾರ ಇದು. ಈ ಸಂಸ್ಕಾರದ ಮುಖ್ಯ ಉದ್ದೇಶನೇ ಎರಡಕ್ಕೂ ಶಕ್ತಿ ಕೊಡುವಂಥದ್ದು. ಮನೆಯವರು, ಪತಿ ಮತ್ತು ಕುಟುಂಬದವರೆಲ್ಲರೂ ಕೂಡ ಯಾವ ಕರ್ತವ್ಯಗಳನ್ನು ಮಾಡಬೇಕು, ಮುಂಜಾಗರೂಕತೆ ಅಂದರೆ ಪ್ರಿಕಾಷನ್ಸ್ನ ತಗೊಂಡು ಗರ್ಭಪಾತ, ಮಿಸ್ಕ್ಯಾರಿಯೇಜ್ ಆಗದೇ ಇರೋ ಹಾಗೆ ನೋಡ್ಕೊಳ್ಳುವಂಥ ಒಂದು ಮುಖ್ಯವಾದ ಕರ್ತವ್ಯ, ಜವಾಬ್ದಾರಿಗಳಿಗೋಸ್ಕರ ಇದನ್ನು ತಿಳಿಸಿಕೊಡೋದಕ್ಕೋಸ್ಕರ ಮಾಡುವಂಥ ಸಂಸ್ಕಾರ ಇದು. ಗರ್ಭಿಣಿಯ ಆಹಾರ ವಿಹಾರ, ಆಚಾರ ವಿಚಾರ ಹೇಗಿರಬೇಕು ಪ್ರತಿಯೊಂದನ್ನು ಗಮನದಲ್ಲಿಟ್ಕೊಂಡು ಮಿಸ್ಕ್ಯಾರೇಜ್ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಗರ್ಭಿಣಿ ಅಂದ ತಕ್ಷಣ ಇವತ್ತಿನ ಕಾಲದಲ್ಲಿ ಎಲ್ರಿಗೂ ಏನಾಗ್ಬಿಟ್ಟಿದೆ ಅಂದರೆ ಇಷ್ಟ ಬಂದಿದ್ದನ್ನು ತಿನ್ನಬಹುದು, ಮನಸ್ಸಿಗೆ ಬಂದಿದ್ದನ್ನು ತಿನ್ನಬಹುದು, ಅವ್ರಿಗೆ ಏನು ಇಷ್ಟ ಆಗ್ಬಿಡುತ್ತೋ ಅದನ್ನೆಲ್ಲ ತಿನ್ನಬೇಕು ಗರ್ಭಿಣಿಯರು, ಯಾವುದು ಬೇಡ ಅಂತ ಹೇಳಬಾರ್ದು, ನಾವು ಅವ್ರಿಗೆ ನೋವನ್ನುಂಟು ಮಾಡಬಾರ್ದು. ಸ್ವಲ್ಪ ಮನಸ್ಸಿಗೆ ಬಂದಿದ್ದನ್ನು ಅಂದರೆ ಮನಸ್ಸಿಗೆ ನೋವು ಉಂಟು ಮಾಡಬಾರ್ದು ನಿಜ, ಆದರೆ ಅವ್ರಿಗೆ ತಿಳುವಳಿಕೆ ಕೊಡಬೇಕು. ಏನು ತಿನ್ನೋದ್ರಿಂದ ಏನು ತಿನ್ನದೇ ಇರೋದ್ರಿಂದ ಹೇಗಾಗತ್ತೆ ಅನ್ನೋದನ್ನು ಅವರಿಗೆ ತಿಳಿಸಿಕೊಟ್ರೆ ಆವಾಗ ಅದಕ್ಕೆ ತಕ್ಕಾದ ಆಹಾರವನ್ನು ಅವರು ತಗೊಳ್ತಾರೆ. ನಾವು ಅವ್ರಿಗೆ ಅತಿಯಾದ ಉಪ್ಪು, ಹುಳಿ, ಖಾರದ ಆಹಾರವನ್ನು ಕೊಡಬಾರ್ದು. ಹಾಲಿನಲ್ಲಿ ಜೇನು, ಸುಗಂಧಿ ಬೇರು, ಕೇಸರಿ, ಏಲಕ್ಕಿ ಹಾಕಿದ ಹಾಲನ್ನು ಮೂರನೇ ತಿಂಗಳಿಂದ ಹಿಡಿದು ಡೆಲಿವರಿ ಆಗೋವರೆಗೂ ಅವ್ರಿಗೆ ಕೊಡ್ತಾ ಹೋಗಬೇಕು ಪ್ರತಿದಿನ. ಇದರ ಜೊತೆಗೆ ಸೀಸನಲ್ ಫ್ರೂಟ್ಸ್ ಮತ್ತು ಸೀಸನಲ್ ವೆಜಿಟೇಬಲ್ಸ್, ಆಯಾ ಋತುಗಳಿಗೆ ತಕ್ಕ ಹಾಗೆ ಹಣ್ಣುಗಳು ಮತ್ತು ತರಕಾರಿಗಳನ್ನು ಕೊಡಬೇಕು. ಮತ್ತು ಹರ್ಬ್ಸಿಂದ ತುಂಬಿದ ಹಾಲುಗಳನ್ನು ಆ ಒಂದು ಟೈಮ್ಗೆ ಅವರು ಒಂದು ಗರ್ಭಕ್ಕೆ ಶಕ್ತಿ ಕೊಡುವಂಥ ಹರ್ಬ್ಸ್ ಯಾವುದಿದೆ, ಆ ಔಷಧಿ ಗುಣಗಳು ಇರುವಂಥ ಹರ್ಬ್ಸ್ನ ಹಾಲಲ್ಲಿ ಹಾಕಿ ನಾವು ಪ್ರತಿದಿನ ಕೊಡ್ತಾ ಇರಬೇಕು. ಇದರಿಂದ ಗರ್ಭಿಣಿಗೂ ಮಗುವಿಗೂ ಒಳ್ಳೆಯ ಆರೋಗ್ಯ, ಒಳ್ಳೆಯ ಶಕ್ತಿ ಬರುತ್ತೆ.
ಹಾಗೆ ಅವರಿಗೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಈ ಎಲ್ಲ ಕರ್ತವ್ಯಗಳನ್ನು ಪತಿ ಮತ್ತು ಕುಟುಂಬದವರೆಲ್ಲರೂ ಮಾಡಬೇಕಾಗತ್ತೆ. ಅವರ ಕರ್ತವ್ಯಗಳು, ಅವರ ಜವಾಬ್ದಾರಿಗಳು ತುಂಬ ಇರುತ್ತೆ. ಅದನ್ನು ತಿಳಿಸಿಕೊಟ್ಟು ಗರ್ಭಿಣಿ ಜೊತೆ ಹೀಗೆ ನಡ್ಕೋಬೇಕು ಅಂತ ಹೇಳೋದಕ್ಕೋಸ್ಕರ ಈ ಒಂದು ಸಂಸ್ಕಾರನ ಮಾಡ್ತೀವಿ. ಅದೇ ರೀತಿ ಗರ್ಭಿಣಿ ತುಂಬ ಕೆಲಸ ಮಾಡಿ ಕಷ್ಟ ಆಗುವಷ್ಟು, ದೇಹಕ್ಕೆ ಕಷ್ಟ ಆಗುವಷ್ಟು ಕೆಲಸ ಮಾಡಿ ಸುಸ್ತು ಆಗಬಾರ್ದು. ಏನೂ ಕೆಲಸ ಮಾಡದೆ ಸೋಂಬೇರಿ ಥರ ಕೂತ್ಕೊಳ್ಳೂಬಾರ್ದು. ಸುಮ್ಮನೆ ಲೇಸಿಯಾಗಿ ಗರ್ಭಿಣಿ ಏನೂ ಕೆಲಸ ಮಾಡಬಾರ್ದು, ಏನೂ ಕೆಲಸ ಹಚ್ಚಬಾರ್ದು ಅಂತ ಕುಟುಂಬದವರೇ ಆಗಲಿ, ಹಸ್ಬೆಂಡೇ ಆಗಲಿ, ಅವ್ರನ್ನ ಸುಮ್ಮನೆ ಕೂತ್ಕೊಂಡಿರು, ನಿಂಗೆ ಇಷ್ಟ ಬಂದಿದ್ದು ನೋಡಿಕೊಂಡು ಆರಾಮಾಗಿ ಬರೀ ಯಾವಾಗಲೂ ಕೂತ್ಕೊಂಡಿರು ತಿಂತ ಅಂತ ಹೇಳಬಾರ್ದು. ಮನಸ್ಸಿಗೆ ಬಂದಿದ್ದನ್ನು ತಿನ್ನಬಾರ್ದು, ಯಾವಾಗಲೂ ಕೂತ್ಕೊಂಡೇ ಕಾಲ ಕಳಿಬಾರ್ದು, ಅತಿಯಾದ ಕೆಲಸನೂ ಮಾಡಬಾರ್ದು. ನಮಗೆ ಒಂದು ಬಾಡಿಯಲ್ಲಿ ಶಕ್ತಿ, ಲೈವ್ಲಿನೆಸ್ ಅಂದರೆ ಒಂದು ಲವಲವಿಕೆ ಇರೋ ಅಷ್ಟು ಕೆಲಸನ ಮಾಡಬಹುದು. ಏನೂ ತೊಂದರೆ ಆಗದೆ ತುಂಬ ಕಮ್ಮಿ ಕೆಲಸಗಳನ್ನು ಆರಾಮಾಗಿ ನಾವು ಖುಷಿ ಖುಷಿಯಾಗಿರ್ತೀವಪ್ಪ, ಇಷ್ಟು ಕೆಲಸ ಮಾಡಿದ್ರೂ ತೊಂದರೆ ಇಲ್ಲ, ನಮ್ಮ ದೇಹಕ್ಕೆ ಸುಸ್ತು ಅನಿಸಲ್ಲ ಅನ್ನೋ ಅಷ್ಟು ಕೆಲಸಗಳನ್ನು ಮಾಡಬಹುದು. ಅದು ಮನೆ ಕೆಲಸಗಳೇ ಆಗಿರಬಹುದು, ಒಂದು ವಾಕಿಂಗ್ ಆಗಿರಬಹುದು, ಲೈಟ್ ಎಕ್ಸಸೈಸ್ ಆಗಿರಬಹುದು, ಯಾವುದಾದ್ರೂ ಮಾಡಿ ಒಂದು ಆ್ಯಕ್ಟಿವ್ ಆಗಿರುವಂಥ, ಲವಲವಿಕೆಯಿಂದ ಆ್ಯಕ್ಟಿವ್ ಆಗಿರುವಂಥ ಕೆಲಸಗಳನ್ನು ಗರ್ಭಿಣಿಯಾಗಿರೋರು ಮಾಡಬೇಕು. ಇದೆಲ್ಲದನ್ನು ಈ ಪುಂಸವನ ಸಂಸ್ಕಾರದಲ್ಲಿ ಅವ್ರಿಗೆ ಏನೇನು ಕೊಡಬೇಕು, ಎಷ್ಟು ಕೆಲಸ ಮಾಡಿಸ್ಬೇಕು, ಹೇಗೆ ನೋಡ್ಕೋಬೇಕು, ಫಿಸಿಕಲಿ ಮತ್ತು ಮಾನಸಿಕವಾಗಿ ಎಲ್ಲ ಕುಟುಂಬದವರು, ಫ್ಯಾಮಿಲಿ ಮೆಂಬರ್ಸ್ ಮತ್ತು ಹಸ್ಬೆಂಡ್ ಈ ಟೈಮಲ್ಲಿ ಅವರಿಗೆ ಯಾವ ಒಂದು ಮನೋಧೈರ್ಯನಾಗಲಿ, ಸ್ಥೈರ್ಯನಾಗಲಿ, ಅವ್ರಿಗೆ ಒಂದು ಸದೃಢತೆನಾಗಲಿ, ಒಳ್ಳೆಯ ಒಂದು ವಿಷಯಗಳನ್ನಾಗಲಿ ತಿಳಿಸಿಕೊಡಬೇಕು, ಹೇಗೆ ಅವ್ರನ್ನ ಖುಷಿ ಖುಷಿಯಾಗಿಡಬೇಕು ಅಂತ ಹೇಳಿಕೊಡೋದೇ ಈ ಎರಡನೇ ಸಂಸ್ಕಾರವಾದ ಪುಂಸವನ. ಈ ಸಮಯದಲ್ಲಿ ಹಸ್ಬೆಂಡ್ ಕಡೆಯಿಂದ, ಅಂದರೆ ಪತಿಯಾಗಿರೋನ ಕಡೆಯಿಂದ ಪತ್ನಿಗೆ ತುಂಬ ಅಮೂಲ್ಯವಾದ ಒಂದು ಆಶ್ವಾಸನೆ ಬೇಕಾಗುತ್ತೆ. ಓಂ ಯತ್ತೆ ಸುಸೀಮೆ ಹೃದಯೇ ಹಿತವಂತಹ ಪ್ರಜಾಪತೌ ಮನ್ನೇಹಂ ಮಾಂ ತದ್ವಿದ್ವಾಂಸಂ ಮಾಹಂ ಪೌತ್ರಮಘಂ ನಿಯಾಂ. ಇದು ಅಶ್ವಲಾಯನ ಗೃಹ್ಯ ಸೂತ್ರದಲ್ಲಿ 1.13.7, ಏಳನೇ ಮಂತ್ರ ಇದು. ಇದರ ಅರ್ಥ ಏನು ಅಂದರೆ, ಗರ್ಭಿಣಿಯಾಗಿರುವಂಥ ನಿನ್ನ ಮನಸ್ಸಲ್ಲಿ ಬೇಕಾದಷ್ಟು ಕೋಮಲ ಭಾವನೆಗಳು ಮೂಡ್ತಾ ಇರುತ್ತೆ. ಅದನ್ನೆಲ್ಲ ನಾನು ಅರ್ಥ ಮಾಡಿಕೊಂಡು ಈ ಗರ್ಭದ ಕಾರಣದಿಂದಾಗಿ ನಿನಗೆ ಯಾವುದೇ ಹಿಂಸೆ ಕಷ್ಟ ಬಾರದೇ ಇರೋ ಹಾಗೆ ನಾನು ವಿಶೇಷವಾದ ಎಚ್ಚರಿಕೆ ವಹಿಸಿ ನಿನ್ನ ನೋಡ್ಕೊಳ್ತೀನಿ ಅನ್ನೋ ಒಂದು ಆಶ್ವಾಸನೆನ ಪತಿಯಾದವನು ಪತ್ನಿಗೆ ಕೊಡ್ತಾನೆ. ಅದಕ್ಕನುಸಾರವಾಗಿ ಅದೆಲ್ಲವನ್ನು ಎಚ್ಚರಿಕೆ ವಹಿಸಿ ಅವರ ಆಹಾರ ವಿಹಾರಗಳನ್ನು ಸರಿಯಾಗಿ ನೋಡ್ಕೊಳ್ಬೇಕಾದ, ಸರಿಯಾದ ಸಮಯಕ್ಕೆ ಅದನ್ನೆಲ್ಲ ಎಚ್ಚರಿಸಿ ನೋಡ್ಕೊಳ್ಬೇಕಾದದ್ದು ಕುಟುಂಬದವರ ಕರ್ತವ್ಯ ಕೂಡ. ಇದು ಈ ಸಂಸ್ಕಾರದ ಮುಖ್ಯ ಉದ್ದೇಶ.
ಗರ್ಭಾಧಾನ ಸಂಸ್ಕಾರ, ಮೊದಲನೇ ಸಂಸ್ಕಾರವಾದ ಗರ್ಭಾಧಾನ, ಎರಡನೇ ಸಂಸ್ಕಾರವಾದ ಈ ಪುಂಸವನ ಸಂಸ್ಕಾರ, ಇವೆರಡನ್ನು ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಮನೆಯಲ್ಲಿ ಯಾರು ಮಗು ಪಡೆಯೋರಿದ್ದೀರೋ, ಯಾರು ಬಯಸ್ತಾ ಇದ್ದೀರೋ, ಯಾರು ಪ್ಲ್ಯಾನಿಂಗಲ್ಲಿದ್ದೀರೋ ಪ್ರತಿಯೊಬ್ಬರೂ ಕೂಡ ಈ ಎರಡೂ ಸಂಸ್ಕಾರಗಳನ್ನು ಅಳವಡಿಸಿಕೊಳ್ಳಿ ನಿಮ್ಮ ಲೈಫಲ್ಲಿ ಅಂತ ನಾನು ವಿಶೇಷವಾಗಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಯಾಕೆ ಅಂದರೆ ಇದರಿಂದ ಮುಂದೆ ನಿಮಗೆ ತುಂಬ ಲಾಭಗಳಾಗುತ್ತೆ. ಒಳ್ಳೆ ಆತ್ಮ ಬಂದ ಮೇಲೆ ಅದಕ್ಕೆ ಒಳ್ಳೆ ಆಹಾರನ ಕೊಟ್ಟು ಪುಷ್ಟಿ ಕೊಡುವಂಥ ಒಂದು ಕರ್ತವ್ಯ ನಮ್ಮದಾಗಿರುತ್ತೆ. ಈ ಎರಡು ಮಾಡಿ ಮುಂದಿನ ಸಂಸ್ಕಾರಗಳನ್ನೆಲ್ಲ ಮಾಡ್ತಾ ಹೋದಾಗ ಅದ್ಭುತವಾದ ಒಂದು ದಿವ್ಯ ಆತ್ಮನ ನೀವು ಶರೀರದೊಂದಿಗೆ ಬೆಳೆಸ್ತೀರಾ. ಅದರ ಲಾಭ ಹೋಗ್ತಾ ಹೋಗ್ತಾ ಮುಂದೆ ನಿಮಗೇ ತಿಳಿಯುತ್ತೆ. ಮುಂದಿನ ಸಂಸ್ಕಾರವಾದ ಮೂರನೇ ಸಂಸ್ಕಾರ ಸೀಮಂತೋನ್ನಯನದ ಬಗ್ಗೆ ಮತ್ತೆ ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.